ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ಸುಮಿತ್ರಾ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ ಮಧ್ಯಾಹ್ನದಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬ್ರಾಹ್ಮಿ ಎಲೆ ಅಥವಾ ತಿಮಿರೆ ಅಥವಾ ಒಂದೆಲೆಗ ಅಂತಲೂ ಕರೀತಾರೆ. ಈ ಎಲೆಯಿಂದ ಲೇಹವನ್ನು ಮಾಡಿ ಮಕ್ಕಳಿಗೆ ಯಾವ ರೀತಿ ಕೊಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಈ ಒಂದೆಲೆಗ ಲೇಹವನ್ನು ಮಕ್ಕಳಿಗೆ ನೆನಪಿನ ಶಕ್ತಿ ಹೆಚ್ಚಿಸ್ಕೊಳ್ಳಲು ಸಹಾಯವಾಗುತ್ತೆ ಮತ್ತು ಏಕಾಗ್ರತೆಯೂ ಕೂಡ ಹೆಚ್ಚಿಸ್ಕೋಬೋದು. ಹಾಗಾದರೆ ಈ ಲೇಹವನ್ನು ಯಾವ ರೀತಿಯಾಗಿ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು 100ರಿಂದ 150 ಗ್ರಾಮ್ ಆಗುವಷ್ಟು ಒಂದೆಲಗವನ್ನು ತೊಗೊಂಡಿದ್ದೀನಿ. ಅದನ್ನು ಒಂದು 3-4 ಸಲ ಚೆನ್ನಾಗಿ ತೊಳೆದು ವಾಶ್ ಮಾಡಿ ಎತ್ತಿಟ್ಕೊಳ್ಳೋಣ. ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಅಥವಾ ಧನಿಯಾ ಅಂತಲೂ ಕರೀತಾರೆ, ಅದನ್ನು 2 ಸ್ಪೂನ್ ಹಾಕೋಬೇಕು. ಮತ್ತು 1 ಚಮಚ ಜೀರಿಗೆ, ಹಾಗೆ 8ರಿಂದ 10 ಲವಂಗ, 2 ಏಲಕ್ಕಿನ ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡಿ ಇಟ್ಕೊಬೇಕು. ಮತ್ತು ಅದೇ ಮಿಕ್ಸಿ ಜಾರಿಗೆ ಒಂದು 4ರಿಂದ 5 ವಾಲ್ನಟ್ಟು, ಒಂದು 10ರಿಂದ 12 ದ್ರಾಕ್ಷಿ, ಒಂದು 8ರಿಂದ 10 ಬಾದಾಮಿ ಮತ್ತು ಒಂದು 5ರಿಂದ 6 ಖರ್ಜೂರ. ಇದು ಒಣ ಖರ್ಜೂರ ಅಲ್ಲ, ಹಸಿ ಖರ್ಜೂರ ಎಂಡಿಡ್ಸ್ ಅಂತ ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಆಗೋ ರೀತಿಯಲ್ಲಿ ರುಬ್ಕೊಂಬರ್ಬೇಕು. ಈ ರೀತಿಯಾಗಿ ನುಣ್ಣಗೆ ಆಗಿರಬೇಕು. ಮತ್ತು ಅದೇ ಮಿಕ್ಸಿ ಜಾರಿಗೆ ನಾವು ತೊಗೊಂಡಿದ್ದಂಥ ಒಂದೆಲಗವನ್ನು ವಾಶ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಕೂಡ ನುಣ್ಣಗೆ ರುಬ್ಕೊಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡ ನಂತರ ಒಂದು ಬಿಳಿ ಟವಲ್ಲು ಅಥವಾ ಬಿಳಿ ಕರ್ಚಿಪನ್ನು ತಗೊಂಡು ಅದನ್ನು ಸೋದಿಸ್ಕೋಬೇಕು. ನಮಗೆ ಅದರ ರಸ ಮಾತ್ರ ಬೇಕು, ಮೇಲ್ಗಡೆ ಕಷ್ಟ ತರ್ತರಿಯಾಗಿ ಇರುತ್ತಲ್ಲ ಅದು ಬೇಡ. ಹಾಗಾಗಿ ನಾವು ಕರ್ಚಿಪಲ್ಲಿ ನೀಟಾಗಿ ರಸ ಮಾತ್ರನ ಸೋದಿಸ್ಕೊಂಡು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಈಗ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಕೋಬೇಕು. ಪಾತ್ರೆನ ಇಟ್ಕೊಂಡು ನಮಗೆ ಏನು ನಾವು ರುಬ್ಕೊಂಡಿರ್ತೀವಲ್ಲ, ರಸ ಸೋದಿಸ್ಕೊಂಡಿರ್ತೀವಲ್ಲ, ಅದು ನನಗಿಲ್ಲಿ ಒಂದು ಲೋಟ ಸಿಕ್ಕಿದೆ. ಆ ಒಂದು ಲೋಟನ ಹಾಕ್ಕೊಂಡು ಜೊತೆಗೆ ಅದೇ ಲೋಟದಲ್ಲಿ ಅರ್ಧ ಲೋಟ ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಒಂದು ಲೋಟ ನೀರು, ಅರ್ಧ ಲೋಟ ರಸ ಎರಡು ಸೇರಿ 1.5 ಲೋಟ ಆಗಿರುತ್ತೆ. ಅದು ಅರ್ಧ ಲೋಟ ಆಗೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಕುದ್ದ ನಂತರ ಕೊತ್ತಂಬರಿ, ಜೀರಿಗೆ, ಏಲಕ್ಕಿ, ಧನಿಯಾ ಇಷ್ಟನ್ನು ಹಾಕಿ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಕೈಯಲ್ಲಿ ನೀಟಾಗಿ ಆಡಿಸ್ತಾ ಇರಬೇಕು. ಅದನ್ನು ಬಿಡಬಾರ್ದು, ಅದು ಚೆನ್ನಾಗಿ ಕುದಿಬೇಕು. ಮೇಲ್ಗಡೆ ಎಣ್ಣೆ ಥರ ಬಿಟ್ಕೊಬೇಕು, ಅಲ್ಲಿವರೆಗೂ ಕುದಿಸಬೇಕು. ಕುದ್ದ ನಂತರ ಮತ್ತೆ ನಾವು ಡ್ರೈ ಫ್ರೂಟ್ಸ್ ಏನು ರುಬ್ಕೊಂಡಿರ್ತೀವಿ ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಉರಿನ ಮೀಡಿಯಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ತಳ ಹಿಡಿದ ರೀತಿಯಲ್ಲಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಬ್ರಾಹ್ಮಿ ಎಲೆಯನ್ನು ಸರಸ್ವತಿ ಎಲೆ ಅಂತಲೂ ಕೂಡ ಕರೀತಾರೆ. ಹಾಗೆ ಇದು ಆಯುರ್ವೇದದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದೆ. ಇದರಲ್ಲಿ ಅಮೈನೋ ಆಮ್ಲಗಳು, ಬೀಟಾ ಕ್ಯಾರೋಟಿನ್, ಕೊಬ್ಬಿನಾಮ್ಲ, ಫೈಟೋಕೆಮಿಕಲ್ಗಳು ಸೇರಿದಂತೆ ಅನೇಕ ಔಷಧೀಯ ಗುಣಗಳನ್ನು ಒಳಗೊಂಡಿದೆ. ಇದು ದೇಹದಲ್ಲಿನ ರಕ್ತದಲ್ಲಿನ ಸಕ್ಕರೆ ಗುಣಮಟ್ಟವನ್ನು ನಿಯಂತ್ರಿಸಲು ಕೂಡ ಸಹಾಯ ಮಾಡುತ್ತೆ.
ಮತ್ತು ಇದಕ್ಕೆ ಮುಕ್ಕಾಲು ಕಪ್ ಬೆಲ್ಲವನ್ನು ಕೂಡ ಸೇರಿಸ್ಕೊಳ್ಳೋಣ. ಬೆಲ್ಲ ಹಾಕೋದ್ರಿಂದ ಲೇಹ ಪಾಕದ ರೀತಿಯಲ್ಲಿ ರೆಡಿಯಾಗುತ್ತೆ. ಮತ್ತು 2 ಸ್ಪೂನ್ ಸಕ್ಕರೆನೂ ಕೂಡ ಸೇರಿಸ್ಕೊಳ್ಳೋಣ. ಸಕ್ಕರೆ ಸೇರಿಸ್ಕೊಂಡ ನಂತರ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ನಾವು ತಿರುಗಿಸ್ಕೊತಾ ತಿರುಗಿಸ್ಕೊತಾ ಬರಬೇಕು. ಅದು ತಳ ಹಿಡಿಬಾರ್ದು. ಬೆಲ್ಲ ಸಕ್ಕರೆ ಎರಡು ಕರಗಿ ಬ್ರೌನ್ ಕಲರ್ ರೀತಿಯಲ್ಲಿ ಒಂದು ಲೇಹ ಥರ ರೆಡಿಯಾಗಬೇಕು. ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಈಗ ಇದು ಲೇಹ ರೆಡಿಯಾಗಿದೆ. ಈ ಲೇಹವನ್ನು ದಿನ ಬೆಳಗ್ಗೆ ಮಕ್ಕಳಿಗೆ ಕೊಡಬೇಕು. ಮಕ್ಕಳಿಗೆ ಅಂತಲ್ಲ, ದೊಡ್ಡವರು ಕೂಡ ತಿನ್ಬೋದು. ಈಗ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದು ತಣ್ಣಗಾದ ನಂತರ ಒಂದು ಬಾಕ್ಸಿಗೆ ಹಾಕಿ ಫ್ರಿಡ್ಜ್ನಲ್ಲಿ ಒಂದು 15 ದಿನ ಕೂಡ ಸ್ಟೋರ್ ಮಾಡಿ ಇಡ್ಬೋದು. ಈ ವಿಡಿಯೋ ನಿಮಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. See in the next vlog. Bye.